ಮತ್ತು ಆರೋಪಿ ಮಹೇಶ್ ತಿಮರೋಡಿ ಅವರನ್ನು ಮೂರು ಗಂಟೆಗಳ ಕಾಲ ಪೊಲೀಸ್ನವರು ವಶಕ್ಕೆ ಪಡ್ಕೊಂಡ್ರು. ಆ ನಂತರ ನ್ಯಾಯಾಲಯಕ್ಕೆ ಅವರನ್ನು ಹಾಜರು ಮಾಡಿದರು. ಆ ನಂತರ ಸರ್ಕಾರದ ಪರವಾಗಿ ಸಹಾಯಕ ಸರ್ಕಾರಿ ಅಭಿಯೋಜಕ ಆಕ್ಷೇಪಣೆಯನ್ನು ಸಲ್ಲಿಸಿದರು. ಆ ನಂತರ ನಾವು ಮಹೇಶ್ ತಿಮರೋಡಿ ಅವರ ಪರವಾಗಿ ನಾವು ವಾದ ಮಂಡಿಸಿದ್ದೇವೆ. ನ್ಯಾಯಾಲಯ ನಮ್ಮ ವಾದವನ್ನು ಪುರಸ್ಕರಿಸಿದೆ. ಇದು ಕಾನೂನಿನ ಹೋರಾಟಕ್ಕೆ ಸಿಕ್ಕಿದಂಥ ಜಯ. ಅದೇ ರೀತಿ ಸುಪ್ರೀಂ ಕೋರ್ಟಿನ ಮತ್ತು ಹೈಕೋರ್ಟಿನ ತೀರ್ಪುಗಳನ್ನು ಉಲ್ಲ ಉಲ್ಲೇಖಿಸಿದ್ದೇವೆ. ಅದೇ ರೀತಿ ಮಹೇಶ್ ತಿಮರೋಡಿಯವರ ಬಂಧನ ಅದು ಕಾನೂನು ಬಾಹಿರವಾದಂಥ ಬಂಧನ, ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಪ್ರಕರಣ ಪ್ರಕರಣ ಮತ್ತು ಆಣೆ ಮಾವುತ ಮತ್ತು ಅವರ ತಂಗಿ ಯಮುನರವರ ಘಟನೆಯನ್ನು ಕೂಡ ನಾವು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಆ ಪ್ರಕರಣದಲ್ಲಿ ಸಿ ರಿಪೋರ್ಟನ್ನು ಪೊಲೀಸ್ನವರು ಸಲ್ಲಿಸಿದರು. ಆದರೆ ಈ ಪ್ರಕರಣ ಹದಿನಾ ಹದಿನೆಂಟನೇ ತಾರೀಕಿಗೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ದಾಖಲಾಗಿತ್ತು. ಅದೇ ದಿವಸ ಆರೋಪಿಗೆ ನೋಟಿಸನ್ನು ಕಳಿಸ್ತಾರೆ. ಆ ಆ ನೋಟಿಸ್ ಅವರ ಹೆಂಡತಿಗೆ ತಲುಪುತ್ತೆ. ಆ ನಂತರ ಮರು ದಿವಸ ಇನ್ನೊಂದು ನೋಟಿಸನ್ನು ಅವರಿಗೆ ಜಾರಿ ಮಾಡ್ತಾರೆ. ಮೊದಲನೇ ನೋಟಿಸ್ನಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ತಾವು ಖುದ್ದು ಹಾಜರಾಗಬೇಕು ಅಂತ ಉಲ್ಲೇಖ ಇತ್ತು. ಆ ನಂತರ ಯಾವುದೇ ಅವಕಾಶ ಕೊಡದೆ ಇಪ್ಪತ್ತನೇ ತಾರೀಕಿಗೆ ಆರೋಪಿಯ ಬಂಧನಕ್ಕಾಗಿ ತಿಮರೋಡಿಗೆ ಹೋಗ್ತಾರೆ. ಅಲ್ಲಿ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿ ಆರೋಪಿಯ ಬಂಧನ ಆಗಿದೆ. ಆ ನಂತರ ತಮಗೆಲ್ಲ ಗೊತ್ತಿದೆ ಏನೆಲ್ಲ ನಡೆಯಿತು ಅಂತ ತಮಗೆಲ್ಲ ಗೊತ್ತಿದೆ. ಆ ನಂತರ ನಾವು ಬ್ರಹ್ಮಾವರದಲ್ಲಿ ಆರೋಪಿ ಪರವಾಗಿ ನಾವು ಆಕ್ಷೇ ಇದು ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ವಿ. ಆ ನಂತರ ಅವರನ್ನು ಹದಿನಾಲ್ಕು ದಿವಸದ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಯಿತು. ಇವತ್ತು ಅವರಿಗೆ ಜಾಮೀನು ಮಂಜೂರಾಗಿದೆ. ಇದು ಈ ಈ ಕೇಸಿನಲ್ಲಿ ಉಡುಪಿಯ ಎಲ್ಲ ವಕೀಲರು ನಮ್ಮೊಟ್ಟಿಗೆ ಇದ್ದರು, ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕೆಲವೊಂದು ಸಣ್ಣ ಘಟನೆಗಳು ಕೂಡ ನಡೆದಿದೆ. ಆ ನಂತರ ನಾನು ಕೇಳಿಕೊಳ್ಳುವುದೇನೆಂದರೆ, ಇದು ನ್ಯಾಯಕ್ಕೆ ಒಂದು ಹೆಣ್ಣು ಹೆಣ್ಣಿನ ಪರವಾಗಿ ಹದಿನೇಳು ವರ್ಷ ಹೋರಾಟ ಕೊಟ್ಟಂಥ ಮಹೇಶ್ ತಿಮ್ಮರೋಡಿಗೆ ಸಿಕ್ಕಿದಂಥ ದೊಡ್ಡ ಜಯ ಅಂತ ನಾನು ಭಾವಿಸ್ತೇನೆ.